ಆಗ್ತಿಲ್ಲ, 30 ವರ್ಷ 35 ವರ್ಷ ಆದ್ರೂ ಕೂಡ ಮದ್ವೆ ಆಗಿಲ್ಲ, ಆರೋಗ್ಯದಲ್ಲಿ ಬಾಧೆ ಇದೆ, ಎಲ್ಲೇ ಹೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅಂತ ಹೇಳುವಂತವ್ರಿಗೆ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಯಾವ್ದು ಪರಿಹಾರ ಸಿಕ್ತಿಲ್ಲ, ಆತಂಕ, ಭಯ, ಏನಾಗುತ್ತೋ ಅನ್ನೋ ಕನ್ಫ್ಯೂಷನ್ ಜಾಸ್ತಿ. ಇನ್ನೇನ್ ಸೆಟ್ ಆಯ್ತು ಅನ್ನೋಷ್ಟ್ರೊಳಗೆ ಏನಾರು ಒಂದು ಪ್ರಾಬ್ಲಮ್ ಹಂಗೆ ತಟ್ಟನ್ ನಿಂತು ಹೋಗ್ತಿದೆ.
ಎಲ್ಲಿಂದ ಬರ್ತೀರಮ್ಮ?
ದೊಡ್ಡಬಳ್ಳಾಪುರದಿಂದ ಬರ್ತೀವಿ.
ದೊಡ್ಡಬಳ್ಳಾಪುರದಿಂದ. ಅಷ್ಟು ದೂರದಿಂದ ಬರ್ತಿದ್ದೀರಾ. ಏನ್ ಸಮಸ್ಯೆ ಸರ್? ವೀಲ್ ಚೇರ್ ಅಲ್ಲಿ ಇದ್ದೀರಾ?
ಸೊಂಟ ಮುರಿದೋಗಿತ್ತು ಆಕ್ಸಿಡೆಂಟಾಗಿ. ಅದನ್ನ ವೀಡಿಯೋದಲ್ಲಿ ನೋಡ್ಕೊಂಡು ಇಲ್ಲಿ ಬಂದು ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವೀಡಿಯೋ ನೋಡಿದ್ವಿ ಫೋನಲ್ಲಿ, ಯೂಟ್ಯೂಬಲ್ಲಿ ನೋಡಿದ್ದಕ್ಕೆ ಇಲ್ಲಿ ಬಂದು ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇತ್ತು, ಅದಕ್ಕೆ ಬರ್ತೀವಿ.
ಇದು ಎಷ್ಟನೇ ಬಾರಿ ಬರ್ತಿರೋದು ನೀವು?
ಇದು ಮೂರನೇ ಸಲ ಬಂದಿದ್ದೀವಿ.
ಹಾ,
ಸ್ವಲ್ಪ ನೆಮ್ಮದಿ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಬಂದಿದೆ ಇಲ್ಲಿ ಬಂದಾಗ.
ಮೊದಲನೇ ಸತಿ ಬಂದಾಗ ಹೆಂಗ್ ಅನ್ನಿಸ್ತು? ಗುರುಗಳನ್ನ ಯಾವ ತರ ಮಾತಾಡ್ಸಿದ್ರು ನಿಮ್ಮನ್ನ? ಹೆಂಗ್?
ಚೆನ್ನಾಗಿ ಮಾತಾಡ್ಸಿದ್ರು. ನಾವೇನು ಹೇಳಿಲ್ಲ ಅಂದ್ರೆ ಅವ್ರು ನಮ್ಮ ನೋಡಿದ ತಕ್ಷಣ ಹೇಳ್ಬಿಟ್ಟು ಅವರೇ ಇಂತಿಂಥ ಪರಿಸ್ಥಿತಿ ಹಿಂಗೆ ಇದೆ ನಿಮ್ಮ ಪ್ರಾಬ್ಲಮ್ ಅಂತ. ಅವಾಗೇ ನಮ್ಗೆ ನಂಬಿಕೆ ಬಂತು ಸರಿ ಹೋಗುತ್ತೆ ಅಂತ. ಅದರಿಂದ ಬರ್ತಾ ಇದ್ದೀವಿ, ನಮಗೂ ಬರ್ತಾ ಇದ್ದೀವಿ. ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಇವಾಗೂ ಇದೆ.
ಓಂ ನಮೋ ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಬಿಡಾ ಪರ್ಯಾಯಿಣಿ ಪರಮಾನಂದ ಸುಖ ಸಂಹಾರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಕ್ರೀಂ ಓಂ ಪಟ್. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಈ 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದ್ರೆ ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳಿ ನೋಡಿ ಹೇಳುವಂತದ್ದು ಆಗ್ತದೆ. ಪ್ರತಿ ಭಾನುವಾರದಲ್ಲಿ ಅಂಜನ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ 7 ಗಂಟೆಯಿಂದ 1 ಗಂಟೆ ಒಳಗಡೆ ಬರಬೇಕು. ಕೈ ಬಾಯಿ ಹತ್ತಿಲ್ಲ
ಇವಾಗ ಗೋವುಗಳು ಜಾಸ್ತಿ ಬಿದ್ದವು, ಆಪರೇಷನ್ ಮಾಡ್ಬೇಕು. ಮಾಡ್ಲಾ?
ಮಾಡಿ ಒಳ್ಳೇದಾಗತ್ತೆ, ಏನ್ ತೊಂದರೆ ಇಲ್ಲ,
ಎಲ್ಲಾನು ಒಂದ್ 6 ಟನ್ ಕೊಟ್ಬಿಟ್ಟಿದ್ದೀವಿ.
ಏನಾಗಲ್ಲ, ಮಾಡಿ ಒಳ್ಳೇದಾಗ್ತದೆ. ವಿಶ್ವ ಸೃಷ್ಟಿ ಒಂದು ಮನೇಲಿ ಮನೆ ಒಳಗಡೆ. ಶುಕ್ರವಾರದಲ್ಲಿ ಅಮ್ಮನವ್ರಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ, ನವಧಾನ್ಯದಲ್ಲಿ ಅಭಿಷೇಕ ಮಾಡಿದ್ದನ್ನ ನೀರನ್ನ ಹಾಕ್ಸೋದ್ರಿಂದ, ವಿಜಯಕಾಳಿ ಪಂಚಲೋಹ ವಿಗ್ರಹನ ಅಮ್ಮನವ್ರನ್ನ ತಲೆ ಮೇಲಿಟ್ಟು ಹಾಕ್ಸೋದ್ರಿಂದ ಮಂಗಳ ಕಾರ್ಯದಲ್ಲಿ ದೋಷ ಇದೆ ಅಥವಾ ಮದುವೆ ಆಗ್ತಿಲ್ಲ, 30 ವರ್ಷ 35 ವರ್ಷ ಆದ್ರೂ ಕೂಡ ಮದುವೆ ಆಗಿಲ್ಲ, ಆರೋಗ್ಯದಲ್ಲಿ ಬಾಧೆ ಇದೆ, ಎಲ್ಲೇ ಹೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅಂತ ಹೇಳುವಂತವ್ರಿಗೆ 5 ಶುಕ್ರವಾರದಲ್ಲಿ ಬಂದು ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ ಹಾಕ್ಸೋದ್ರ ಜೊತೆಗೆ ಪಂಚಗವ್ಯ ದೀಪಾರತಿ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ನಂಬಿಕೆ ಇಟ್ಕೊಂಡು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಪಂಚಗವ್ಯ ದೀಪಾರಾಧನೆ ಯಾವತ್ತೆಲ್ಲ ಇರ್ತದೆ?
ಪ್ರತಿ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ, 5 ಶುಕ್ರವಾರ ಅಥವಾ 5 ಹುಣ್ಣಿಮೆ 5 ಅಮಾವಾಸ್ಯೆಗೆ ಬಂದು ದೀಪ ಹಚ್ಚಿದ್ರೆ, ತೀರ್ಥ ಸ್ನಾನ ಮಾಡಿದ್ರೆ ಖಂಡಿತ ಕೆಲಸ ಆಗೇ ಆಗುತ್ತೆ. ಯಾವ ಕೆಲಸ ಆಗಿಲ್ಲ, ಅಡೆತಡೆ ಏನಿದೆ ಅನ್ನುವಂಥದ್ದನ್ನ ನಿಮ್ಮ ಮನಸಾ ಇಚ್ಛೆ ದೇವರ ಮುಂದೆ ಬಂದು ಆರತಿ, ಪಂಚಗವ್ಯ ದೀಪಾರತಿ ಮಾಡಿದ್ರೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ.
ಸಿಗುತ್ತೆ. vijayakali pawada basappa ಕ್ಷೇತ್ರದಲ್ಲಿ ಪ್ರತ್ಯಂಗಿರ ಹೋಮ ಬಂದು ತುಂಬಾ ವಿಶೇಷ. ಬರೋ 29ನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ತೀರ್ಥ ಸ್ನಾನ ಅಮ್ಮನವ್ರಿಗೆ ಉಷಾ ಕಾಲದಲ್ಲಿ ಅಭಿಷೇಕ ಮಾಡಿದ್ದನ್ನ ನೀರನ್ನು ಹಾಕ್ಸೋದ್ರ ಜೊತೆಗೆ ಪ್ರತ್ಯಂಗಿರ ಹೋಮಕ್ಕೆ ಬರುವಂತವ್ರು ಮೂರಡಿ ಉಪ್ಪು, 5 ಅರಳಿ ಎಲೆ, ಅರಳಿ ಎಲೆಯಲ್ಲಿ ಬರೆದು ಹೋಮಕ್ಕೆ ವಾಮಾಚಾರ ಅಥವಾ ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಏನ್ ಸಮಸ್ಯೆ ಇದ್ರೂ ಕೂಡ ಖಂಡಿತ ಪರಿಹಾರ ಆಗ್ತದೆ. ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತರು ನಕ್ಷತ್ರ ನೀವೆಲ್ಲ ನೋಡಿದಂಗೆ ನಮ್ಮನೆ ಸುಮ್ಮನೆ ಅಂತೇಳಿ ಒಂದು ಆಶ್ರಮ ಮಾಡ್ತಿರುವಂತ ಅವರು ಕೂಡ ಈ ಕ್ಷೇತ್ರಕ್ಕೆ ಬಂದು ವಿಜಯಕಾಳಿ ಅಮ್ಮನವ್ರ ಮುಂದೆ ವಾಗ್ದಾನ ಕೇಳೋದ್ರ ಜೊತೆಗೆ ಮತ್ತೆ ಶಾಸ್ತ್ರ ಕೇಳೋದ್ರ ಜೊತೆಗೆ ವಿಜಯಕಾಳಿ ಆಶೀರ್ವಾದ ಸಿಗಬೇಕು ಅಂತೇಳಿ 2.5 ವರ್ಷದಿಂದ ಪ್ರಯತ್ನ ಮಾಡ್ತಿದ್ದ ಗುರುಗಳೇ, ನಾನು ಬಂದಿಲ್ಲ, ಈ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ಸ್ವತಃ ಅವರೇ ಬಂದು ಕೇಳಿ ಹೋಗಿರುವಂತದ್ದು ಇವತ್ತು ಈ ದಿನ. ತುಂಬಾ ಅವರಿಗೆ ಒಳ್ಳೇದಾಗ್ಲಿ, ಅವ್ರು ಏನ್ ಮಾಡುವಂತ ಕೆಲಸ ಯಾವುದು ಅಡೆತಡೆ ಇಲ್ದಂತ ಮುನ್ನುಗ್ಲಿ. ಒಬ್ಬ ಹೆಣ್ಣು ಮಗಳು ಇಷ್ಟೆಲ್ಲ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಿದಾರಲ್ಲ, ಅದಕ್ಕೆ ಹೆಮ್ಮೆ. ಯಾಕೆಂದ್ರೆ ಕರ್ನಾಟಕದಲ್ಲೇ ಅದು ಬೆಂಗಳೂರಲ್ಲೇ ಒಂದೇ ಇದರಲ್ಲಿ 5,000 ಜನಕ್ಕೆ ಆಶ್ರಮ ಮಾಡುವಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವರ ಕೆಲಸಕ್ಕೆ ಆ ವಿಜಯಕಾಳಿ ಆಶೀರ್ವಾದ ಸಂಪೂರ್ಣವಾಗಿ ಫಲ ಕೊಡೋದ್ರ ಜೊತೆಗೆ ಅವ್ರು ಏನ್ ಅನ್ಕೊಂಡಿದ್ರು ಅದೇ ಡೇಟಲ್ಲಿ ಓಪನ್ ಆಗುವಂಥದ್ದಾಗ್ಲಿ, ಆಶೀರ್ವಾದ ಭಗವತಿ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ, ನಿಮ್ಮೆಲ್ರಿಗೂ ಕೂಡ ಒಳ್ಳೇದಾಗ್ಲಿ.